Guys, this is Rajeshwari here. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ Joy twenty four carat gold bleach ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ನನ್ನ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬಾರ್ದು. ಈ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರುತ್ತೆ. ಈ ನೋಟಿಫಿಕೇಷನ್ ಬಂದರೆ ನಿಮಗೆ ನನ್ನ ವಿಡಿಯೋ ಮೊದಲು ನೋಡೋಕ್ಕೆ ನಿಮಗೆ ಸಿಗುತ್ತೆ. ನಾವು ಮೊದಲು ಬ್ಲೀಚನ್ನು ಯಾಕೆ ಯೂಸ್ ಮಾಡ್ಬೇಕಂತ ತಿಳ್ಕೊಬೇಕಲ್ವಾ? ಮುಖಕ್ಕೆ ಬ್ಲೀಚನ್ನು ಯಾಕೆ ಯೂಸ್ ಮಾಡಬೇಕಂದ್ರೆ, ನಾವು ಹೊರಗಡೆ ಬಿಸಿಲಿಗೆ ಅಥವಾ ಗಾಳಿಗೆ ಹೋದಾಗ ಮುಖ ಎಲ್ಲ ಡ್ರೈ ಆಗಿಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ಬಿಸಿಲಿಗೂ ಕೂಡ ಮುಖ ಕಪ್ಪಾಗಿರುತ್ತೆ. ಇಂಥ ಟೈಮ್ನಲ್ಲಿ ನೀವು ಬ್ಲೀಚನ್ನು ಯೂಸ್ ಮಾಡಿ ಮಾತ್ರ ಮಾಡಿ ಮಾಡಿಕೊಂಡ್ರೆ ನಿಮಗೆ ಮುಖ ತುಂಬ ಸಾಫ್ಟಾಗಿ, ಸಿಲ್ಕಿಯಾಗಿ ಮತ್ತು ಮುಖದಲ್ಲಿರುವಂಥ ಕಪ್ಪು ಕಲೆಗಳು ಏನಾಗುತ್ತೆ ಅದು ಬೇಗನೆ ಹೊರಟೋಗುತ್ತೆ ಅಂತ ಇದನ್ನು ಯೂಸ್ ಮಾಡಬೇಕಾಗುತ್ತೆ ನೀವು. ಫ್ರೆಂಡ್ಸ್, ಈ ಬ್ಲೀಚನ್ನು ಎಲ್ಲ ಥರ ಸ್ಕಿನ್ದವರು ಯೂಸ್ ಮಾಡ್ಬೋದು. ಅಂದರೆ dry skin, normal skin, combination ಸ್ಕಿನ್ದವ್ರು ಕೂಡ ಯೂಸ್ ಮಾಡ್ಬೋದು. ಯಾವುದೇ ಥರ ಸೈಡ್ ಎಫೆಕ್ಟು ಇದರಲ್ಲಿ ಇರೋದಿಲ್ಲ. ಇದು ಲೈಟ್ ವೇಟ್ನಲ್ಲಿದೆ, ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ. ಆಮೇಲೆ ಇದನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ನಾನು ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ಮಂತ್ಲಿನಲ್ಲಿ ಅಂದರೆ ತಿಂಗಳಲ್ಲಿ ಎರಡು ಸರಿ ಯೂಸ್ ಮಾಡಿದರೆ ಸಾಕು. ಆಮೇಲೆ ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಮುಖ ತುಂಬಾ ಸ್ಮೂತ್ ಆಗುತ್ತೆ, ಸಿಲ್ಕಿ ಆಗುತ್ತೆ, ಶೈನಿಯಾಗಿ ಕೂಡ ಕಾಣಿಸುತ್ತೆ. ಮುಖಕ್ಕೆ ಒಂಥರ ಇನ್ಸ್ಟಂಟ್ ಗ್ಲೋ ಕೂಡ ಕೊಡುತ್ತೆ. ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಪ್ಯಾಕೇಜಿಂಗ್ ಕೂಡ ಎಷ್ಟು ಸೂಪರ್ ಆಗಿದೆ ಅಂತ. ಆಮೇಲೆ ನಿಮಗೆ ಅಮೆಜಾನ್ನಲ್ಲಿ, Flipkart ನಲ್ಲಿ, ಆಮೇಲೆ ಮಾರ್ಕೆಟ್ನಲ್ಲಿ ಕೂಡ ಅವೈಲೇಬಲ್ ಇದೆ. ಈಸಿಯಾಗಿ ನೀವು ತೊಗೋಬೋದು, ತುಂಬಾ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಫ್ರೆಂಡ್ಸ್, ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಇದೇ ಥರ ನೀವು ಕೂಡ ಮುಖಕ್ಕೆ ಹಚ್ಕೋಬೇಕು. ಆಮೇಲೆ ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನಿಮ್ಮ ಮುಖವನ್ನು ತಣ್ಣೀರಿನಿಂದನೇ ವಾಶ್ ಮಾಡಬೇಕು, ಸೋಪ್ ಯೂಸ್ ಮಾಡಬಾರ್ದು. ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಪ್ಯಾಕೇಜಿಂಗ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಮೇಲ್ಗಡೆ twenty four carat gold bleach ಅಂತ ಕೂಡ ಕೊಟ್ಟಿದ್ದಾರೆ. ಎಲ್ಲ ಮುಖದವ್ರಿಗೂ ಕೂಡ ಇದು ತುಂಬಾ ಸೂಟೇಬಲ್ ಆಗುತ್ತೆ. ಮೇಲ್ಗಡೆ ಎಕ್ಸ್ಪೈರಿ ಡೇಟು, ಮ್ಯಾನುಫ್ಯಾಕ್ಚರ್ ಡೇಟು ಕೊಟ್ಟಿರ್ತಾರೆ. ಅಂದರೆ ಅಂದರೆ ನೀವು ಯಾವಾಗ ಯೂಸ್ ಮಾಡಬೇಕು ಮತ್ತು ಯಾವಾಗ ಬಿಡಬೇಕು ಅನ್ನೋದನ್ನು ಕೂಡ ಡೇಟನ್ನು ಮೆನ್ಷನ್ ಮಾಡಿರ್ತಾರೆ. ಕ್ವಾಂಟಿಟಿ ಕೂಡ ತುಂಬಾ ಇದು ಚೆನ್ನಾಗಿದೆ. ಒಳಗಡೆ ಒಂದು ದೊಡ್ಡ ಪ್ಯಾಕ್ನಲ್ಲಿದೆ, ಇನ್ನೊಂದು ಚಿಕ್ಕ ಪ್ಯಾಕ್ನಲ್ಲಿದೆ. ಇದರ ಜೊತೆ ಒಂದು ಅಪ್ಲಿಕೇಟ್ರು ಕೂಡ, ಕಾರ್ಡ್ಬೋರ್ಡು ಕೂಡ ಕೊಟ್ಟಿರೋದು ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಒಂದರಲ್ಲಿ ಇದು ಆ್ಯಕ್ಟಿವೇಟ್ರ್ ಕೂಡ ಕೊಟ್ಟಿದ್ದ ಕೊಟ್ಟಿದ್ದಾರೆ. ಇದನ್ನು ಎರಡು ಮಿಕ್ಸ್ ಮಾಡಿಬಿಟ್ಟು ನೀವು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಆಮೇಲೆ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನಿಮ್ಮ ಮುಖನ ತಣ್ಣೀರಿನಿಂದಾನೇ ವಾಶ್ ಮಾಡಬೇಕು. ಏಯ್ಟ್ ಅವರ್ಸ್ವರೆಗೆ ಮುಖಕ್ಕೆ ಯಾವುದೇ ಥರ ಸೋಪನ್ನು ಯೂಸ್ ಮಾಡಬಾರ್ದು ಮಾಡಬಾರ್ದು. ಇಲ್ಲಿ ಚಿಕ್ಕದಾಗಿರೋಂಥ ಅಪ್ಲಿಕೇಟರ್ ಕೊಟ್ಟಿದ್ದಾರೆ, ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಯಾವ ಥರ ಇದನ್ನು ಮಿಕ್ಸ್ ಮಾಡಬೇಕಂತ ಕೂಡ ನಾನು ತೋರಿಸ್ತೀನಿ ಬನ್ನಿ. ಅವರೇ ಕೊಟ್ಟಿರುವಂಥ ಒಂದು ಕಾರ್ ಚಿಕ್ಕದಾದಂಥ ಕಾರ್ಡ್ಬೋರ್ಡ್ ಏನು ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ಒಂದು ಸ್ಪೂನ್ ತೊಗೊಂಡ್ರೆ ಸಾಕು.
ಆಮೇಲೆ ನೆಕ್ಸ್ಟು ಆ್ಯಕ್ಟಿವೇಟ್ರನ್ನ ಒಂದು ಅರ್ಧ ಸ್ಪೂನ್ ತೊಗೊಂಡ್ರೆ ಸಾಕು. ಎರಡನ್ನು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ, ವಿಡಿಯೋದಲ್ಲಿ ಕಾಣಿಸ್ತಾ ಇರ್ಬೋದು. ಇದೇ ಥರ ಮಿಕ್ಸ್ ಮಾಡಿ ನಿಮ್ಮ ಮುಖಕ್ಕೆ ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೊಳ್ಳಿ. ಆಮೇಲೆ ಜಾಸ್ತಿ ಇದನ್ನು ಉಜ್ಜಬಾರ್ದು ಮುಖಕ್ಕೆ. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಥರ ನೀವು ಕೂಡ ಅಪ್ಲೈ ಮಾಡ್ಕೊಳ್ಳಿ. ಇಪ್ಪತ್ತು ನಿಮಿಷ ಬಿಟ್ಟು ನಿಮ್ಮ ಮುಖನ ತಣ್ಣೀರಿನಲ್ಲಿ ವಾಶ್ ಮಾಡ್ಕೊಳ್ಳಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ ನಿಮಗೆ.
ಈ ಬ್ಲೀಚನ್ನು ನೀವು ಅಮೆಝಾನ್ ಮತ್ತು Flipkart ನಲ್ಲೂ ಕೊಂಡ್ಕೋಬೋದು ಅಥವಾ ಮಾರ್ಕೆಟ್ನಲ್ಲೂ ಕೂಡ ಈಸಿಯಾಗಿ ನೀವು ಈ ಬ್ಲೀಚನ್ನು ಕೊಂಡ್ಕೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾವು ಲಿಂಕನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡಿಬಿಡಿ.
ಫ್ರೆಂಡ್ಸ್, ನಾನು ಕೊಟ್ಟಂಥ ಇನ್ಫಾರ್ಮೇಷನ್ನು ನಿಮಗೆ ಎಲ್ಲರಿಗೂ ತುಂಬಾ ಯೂಸ್ಫುಲ್ ಆಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಅಲ್ಲಿವರೆಗೆ take care, bye, see you in my next video. Have a nice day. Thank you so much for watching.
For more updates, subscribe to our channel, click the show links and enjoy watching the videos.